ಮಹಿಳೆಯರಿಗಿಲ್ಲದ ಸನ್ಮಾನ ಈ ಪುರುಷರಿಗ್ಯಾಕೆ? RCBಯಲ್ಲಿಯೂ ಕೂಡ ಪುರುಷಾಧಿಪತ್ಯ. ಮಹಿಳೆಯರನ್ನ ನಿರ್ಲಕ್ಷ್ಯ ಮಾಡ್ತಾ ಇರೋ ಈ ಸರ್ಕಾರ. ಚಾಂಪಿಯನ್ಸ್ ಅಂದ್ರೆ ಪುರುಷ ಆಟಗಾರರು ಅಷ್ಟೇನಾ? ನಮಸ್ಕಾರ. ಜನ ಮರುಳೋ ಜಾತ್ರೆ ಮರುಳೋ ಅನ್ನುವಂತೆ RCB ಕಪ್ಪನ್ನ ಗೆದ್ದಿದ್ದೇ ತಡ ಫೀಲ್ಡ್ಗೆ ಇಳಿದ RCB ಅಭಿಮಾನಿಗಳು ರಾತ್ರಿಯೆಲ್ಲ ಪಟಾಕಿಯನ್ನ ಸಿಡಿಸಿ ವಿಜೃಂಭಿಸಿದ್ರು. ಮಧ್ಯರಾತ್ರಿ ಕಳೆದು ಬೆಳಗಿನ ಜಾವ ಆಗುವವರೆಗೂ ಕೂಡ ಈ ಪಟಾಕಿ ಶಬ್ದ ಏನು ಕಡಿಮೆ ಆಗಿರಲಿಲ್ಲ. ಒಂದು ರೀತಿಲಿ ಈ RCB ಕಪ್ಪನ್ನ ಗೆದ್ದಿದ್ದನ್ನ ದೀಪಾವಳಿ ಹಬ್ಬದ ರೀತಿ ಬೆಂಗಳೂರಿನಲ್ಲಿ ಅಭಿಮಾನಿಗಳು ವಿಜೃಂಭಿಸಿದ್ರು. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅನ್ನೋ ಡೈಲಾಗನ್ನ ಕಳೆದ 18 ವರ್ಷದಿಂದ ಹೇಳ್ತಾ ಇದ್ದ ಈ RCB ಅಭಿಮಾನಿಗಳು ಕೊನೆಗೂ ಈ ಸಲ ಕಪ್ ನಮ್ದು ಅಂತ ಕುಣಿದು ಕುಪ್ಪಳಿಸಿದ್ರು. ಇದೇ ಜೋಶ್ನಲ್ಲಿ ಅವರ ನೆಚ್ಚಿನ ಆಟಗಾರರು ಬೆಂಗಳೂರಿಗೆ ಬರ್ತಾ ಇದ್ದಾರೆ ಅನ್ನೋ ಸುದ್ದಿ ತಿಳಿದ ಕೂಡಲೇ ಅವರ ನೆಚ್ಚಿನ ಆಟಗಾರರನ್ನ ನೋಡೋದಕ್ಕೆ ಲಕ್ಷಾಂತರ ಅಭಿಮಾನಿಗಳು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂದತ್ತ ಧಾವಿಸಿದ್ರು. 35,000 ಕೆಪಾಸಿಟಿ ಇರೋ ಸ್ಟೇಡಿಯಂನಲ್ಲಿ 3 ಲಕ್ಷಕ್ಕೂ ಅಧಿಕ ಜನ ಸೇರಿದ್ರು. ಈ ವೇಳೆ ನೂಕು ನುಗ್ಗಲು ಉಂಟಾಗಿ ಕಾಲ್ತುಳಿತ ಸಂಭವಿಸಿ ಬರೋಬ್ಬರಿ 11 RCB ಅಭಿಮಾನಿಗಳು ಅಸುನೀಗಿದ್ರು. ಇದು ಎಲ್ಲಿವರೆಗಿನ ಅಪ್ಡೇಟ್. 18 ವರ್ಷಗಳ ಬಳಿಕ RCB cup ಗೆದ್ದಿದ್ದಕ್ಕೆ ಇಷ್ಟೊಂದು ವಿಜೃಂಭಿಸಿದ RCB ಅಭಿಮಾನಿಗಳು ಅದೇ ಮಹಿಳೆಯರಿಗೆ ಮೊಟ್ಟ ಮೊದಲ ಬಾರಿಗೆ ಕಪ್ ಗೆದ್ದಿದ್ರ ಬಗ್ಗೆ ವಿಜೃಂಭಣೆನೇ ಇರಲಿಲ್ಲ. ಮೀಡಿಯಾಗಳು ಕೂಡ ಈಗ ಮಾಡಿದಷ್ಟು ದೊಡ್ಡ ಸುದ್ದಿಯನ್ನು ಮಾಡಲಿಲ್ಲ. ಸರ್ಕಾರ ಈ ಬಾರಿ ಆಯೋಜನೆ ಮಾಡಿದಷ್ಟು ಸಂಭ್ರಮಾಚರಣೆಯನ್ನ ಆಯೋಜನೆ ಮಾಡಿರಲಿಲ್ಲ. ಸಿಎಂ ಸಿದ್ದರಾಮಯ್ಯ ಈಗ ಗೆದ್ದವರನ್ನ ಕರೆದು ಒಂದು ಫಂಕ್ಷನ್ ಅನ್ನ ಅರೇಂಜ್ ಮಾಡಿದ್ರು. ಅದೇ ಮಹಿಳೆಯರು RCB cup ಗೆದ್ದಾಗ ಸಿಎಂ ಅವರು ಒಂದು ಟ್ವೀಟ್ನಲ್ಲಿ ಶುಭಾಶಯನ ಕೋರಿ ಕೈಬಿಟ್ಟಿದ್ರು. ಹೌದು, ಕಳೆದ 18 ವರ್ಷಗಳಿಂದ IPLನಲ್ಲಿ RCB cup ಗೆಲ್ಲಲೇಬೇಕು ಅನ್ನೋದು RCB ಅಭಿಮಾನಿಗಳ ಆಸೆ. ಆದರೆ ಕಳೆದ 18 ವರ್ಷದಲ್ಲಿ RCB ಒಂದು ಬಾರಿನೂ ಕೂಡ ಕಪ್ಪನ್ನು ಗೆದ್ದಿರಲಿಲ್ಲ. 18 ವರ್ಷದಲ್ಲಿ ಕೇವಲ 4 ಬಾರಿ RCB ತಂಡ ಫೈನಲ್ ಪಂದ್ಯವನ್ನು ತಲುಪಿದೆ. ಆದರೆ ಮಹಿಳಾ RCB start ಆಗಿ ಕೇವಲ 3 ವರ್ಷಕ್ಕೆ ಮಹಿಳೆಯರು ಗೆದ್ದು ಮೊದಲ ಕಪ್ಪನ್ನು ತಂದಿದ್ರು. ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ 2024ರ ಮಹಿಳಾ ಪ್ರೀಮಿಯರ್ ಲೀಗ್ ಟೂರ್ನಿಯ ಫೈನಲ್ನಲ್ಲಿ 8 ವಿಕೆಟ್ಗಳನ್ನು ಗೆದ್ದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಚೊಚ್ಚಲ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿತ್ತು. ಸ್ಮೃತಿ ಮಂಧನ್ನ ನಾಯಕತ್ವದ RCB ಮಹಿಳಾ ತಂಡಕ್ಕೆ ಎಲ್ಲರೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿದರು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ಚೊಚ್ಚಲ ಚಾಂಪಿಯನ್ ಆಗಿ ಹೊರಹೊಮ್ಮಿದ RCB ಮಹಿಳಾ ತಂಡಕ್ಕೆ ಅಭಿನಂದನೆಯನ್ನು ಸಲ್ಲಿಸಿದರು. ಈಗ ಮೆನ್ಸ್ ಚಾಂಪಿಯನ್ಸ್ ಆಗಿದ್ದಕ್ಕೆ ಮಾಡಿದ ಸಂಭ್ರಮದಷ್ಟು ಆಗ ಮಾಡಲಿಲ್ಲ. ಮಹಿಳಾ ತಂಡ ಗೆದ್ದಾಗ ಸರ್ಕಾರ ಇಷ್ಟೊಂದು ಸಂಭ್ರಮ ಪಡಲಿಲ್ಲ. ಮಾಧ್ಯಮಗಳು ಕೂಡ ಮಹಿಳಾ ತಂಡ ಗೆದ್ದಾಗ ಇಷ್ಟೊಂದು ಖುಷಿ ಪಡಲಿಲ್ಲ.
ಮೆನ್ಸ್ ಟೀಮ್ ಗೆದ್ದಾಗ ಸರ್ಕಾರ ಇಷ್ಟೊಂದು ಸಂಭ್ರಮವನ್ನು ಪಟ್ಟಿದ್ಯಾಕೆ? ಕಳೆದ 18 ವರ್ಷದಿಂದ RCB ಟೀಮ್ಗೆ ಆಡ್ತಾ ಇರೋ ವಿರಾಟ್ ಕೊಹ್ಲಿ ಸ್ವಲ್ಪ ಕನ್ನಡ ಮಾತಾಡೋದಾದ್ರೂ ಏನಾದರೂ ಕಲ್ತಿದಾರ? ಇದೇನು ಕನ್ನಡದ ಫ್ರಾಂಚೈಸಿಯ ಅಥವಾ ಸರ್ಕಾರದ? ಇದಾವುದೂ ಅಲ್ಲ. ಆದರೂ ಕೂಡ ಈ ತಂಡಕ್ಕೆ ಇಷ್ಟೊಂದು ವಿಜೃಂಭಣೆ ಮಾಡಲಾಯಿತು. ಅದೇ ವುಮೆನ್ಸ್ ಟೀಮ್ನಲ್ಲಿ ಉತ್ತರ ಕರ್ನಾಟಕ ಮೂಲದ ಶ್ರೇಯಾಂಕ ಪಾಟೀಲ್ ಇದ್ರು. ಆದರೂ ಇಷ್ಟೊಂದು ಸಂಭ್ರಮ ಇರಲಿಲ್ಲ. ಪ್ರಾಚೀನ ಕಾಲದಿಂದಲೂ ಇರೋ ಮಹಿಳೆಯರನ್ನ ತುಳಿಯೋ, ಮಹಿಳೆಯರನ್ನ ಅಂಧಕಾರದಲ್ಲಿ ಇರುವಂತೆ ಮಾಡೋ ವ್ಯವಸ್ಥೆ ಇನ್ನೂ ಕೂಡ ಜಾರಿಯಲ್ಲಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇನ್ನೂ ಕೂಡ ಪುರುಷ ಪ್ರಧಾನ ವ್ಯವಸ್ಥೆ ಇದೆ. ಪುರುಷ ಟೀಮ್ ಗೆದ್ದಾಗ ಇಷ್ಟೊಂದು ವಿಜೃಂಭಣೆ ಮಾಡಿದ ಸರ್ಕಾರ, ಅದೇ ಮಹಿಳೆಯರು ಗೆದ್ದಾಗ ಸರ್ಕಾರ ವಿಜೃಂಭಣೆ ಮಾಡಲಿಲ್ಲ, ಅವರನ್ನ ಕರೆದು ಸನ್ಮಾನ ಮಾಡಲಿಲ್ಲ. ಯಾಕೆ? ಈ ಬಗ್ಗೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಿದೆ. ಈ ಎರಡೂ ಘಟನೆಗಳ ನಡುವಿನ ತಾರತಮ್ಯ ಕೇವಲ ಆಯೋಜನೆಯ ವೈಫಲ್ಯಕ್ಕಿಂತ ಆಳವಾದ ಸಾಮಾಜಿಕ ವ್ಯವಸ್ಥೆಯನ್ನ ಎತ್ತಿ ತೋರಿಸುತ್ತೆ. ಪುರುಷಾಧಿಪತ್ಯದ ಮನೋಭಾವ RCB ಮಹಿಳಾ ತಂಡದ ಗೆಲುವಿಗೆ ಸಿಕ್ಕಿದ್ದು ಕೇವಲ ಒಂದಿಷ್ಟು ಶುಭಾಶಯ ಸಂದೇಶ. ಆದರೆ ಪುರುಷ ತಂಡದ ಗೆಲುವಿಗೆ ಇಡೀ ನಗರನೇ ಸಂಭ್ರಮದ ಸಾಗರದಲ್ಲಿ ಮುಳುಗಿತ್ತು. ಇದರಲ್ಲಿ ಲಿಂಗ ತಾರತಮ್ಯದ ಕುರುಹು ಸ್ಪಷ್ಟವಾಗಿ ಕಾಣುತ್ತೆ. ಮಹಿಳಾ ಕ್ರಿಕೆಟ್ಗೆ ಸಿಗೋ ಗೌರವ, ಮಾಧ್ಯಮದ ಗಮನ ಮತ್ತು ಸಾರ್ವಜನಿಕ ಉತ್ಸಾಹ ಪುರುಷ ಕ್ರಿಕೆಟ್ಗೆ ಸಿಗೋ ಗೌರವಕ್ಕಿಂತ ಗಣನೀಯವಾಗಿ ಕಡಿಮೆ ಇದೆ. RCB ಮಹಿಳಾ ತಂಡದ ಗೆಲುವಿಗೆ ಸರ್ಕಾರ ಯಾವುದೇ ರ್ಯಾಲಿಯನ್ನ ಆಯೋಜನೆ ಮಾಡಲಿಲ್ಲ. ಆದರೆ ಪುರುಷ ತಂಡದ ಗೆಲುವಿಗೆ ತರಾತುರಿಯಲ್ಲೇ ರ್ಯಾಲಿಯನ್ನ ಆಯೋಜನೆ ಮಾಡಿತು. ಆದರೆ ಪುರುಷ ತಂಡದ ಗೆಲುವಿಗೆ ತರಾತುರಿಯಲ್ಲಿ ಸಂಭ್ರಮಾಚರಣೆಯನ್ನ ಆಯೋಜನೆ ಮಾಡಿತು. ಭದ್ರತಾ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿತು. ಇದು ಕೇವಲ ಆಡಳಿತದ ವೈಫಲ್ಯ ಅಲ್ಲ, ಬದಲಿಗೆ ಸಮಾಜದಲ್ಲಿ ಆಳವಾಗಿ ಬೇರೂರಿರೋ ಪುರುಷಾಧಿಪತ್ಯದ ಮನಸ್ಥಿತಿಯನ್ನ ಪ್ರತಿಬಿಂಬಿಸುತ್ತೆ. ಮಹಿಳಾ ಕ್ರೀಡಾಪಟುಗಳಾದ ಸ್ಮೃತಿ ಮಂಧಾನ, ಎಲಿಜೆ ಫೆರಿ ಮತ್ತು ರಿಚಾ ಘೋಷ್ರಂತವರು ತಮ್ಮ ಅಸಾಧಾರಣ ಕೌಶಲ್ಯದಿಂದ WPLನಲ್ಲಿ RCBಯನ್ನ ಗೆಲುವಿನ ಶಿಖರಕ್ಕೆ ಕೊಂಡೊಯ್ದರು. ಆದರೆ ಅವರ ಗೆಲುವಿಗೆ ಸಿಕ್ಕ ಗೌರವ ಪುರುಷ ತಂಡದ ಗೆಲುವಿಗೆ ಸಿಕ್ಕ ಗೌರವಕ್ಕಿಂತ ಗಣನೀಯವಾಗಿ ಕಡಿಮೆ ಇದೆ. ಇದು ಕೇವಲ RCB ಅಭಿಮಾನಿಗಳಿಗೆ ಮಾತ್ರ ಅಲ್ಲ, ಒಟ್ಟಾರೆ ಸಮಾಜಕ್ಕೆ ಒಂದು ಕನ್ನಡಿಯಾಗಿದೆ. ಈ ಮಹಿಳಾ ಮತ್ತು ಪುರುಷ ತಾರತಮ್ಯ ಕ್ರೀಡಾ ಕ್ಷೇತ್ರದಲ್ಲಿ ಮಾತ್ರ ಅಷ್ಟೇ ಇಲ್ಲ, ಸಮಾಜದಲ್ಲೂ ಕೂಡ ಇದೆ. ಮಹಿಳೆಯರ ಸಾಧನೆಗಳನ್ನು ನಗಣ್ಯ ಮಾಡಿ ಪುರುಷರ ಸಾಧನೆಗಳನ್ನು ಆಕಾಶಕ್ಕೆ ಏರಿಸೋ ಈ ಮನಸ್ಥಿತಿ ಬದಲಾಗಬೇಕಾಗಿದೆ. ಕ್ರೀಡೆಯಲ್ಲಿ ಲಿಂಗ ತಾರತಮ್ಯ ಇದೆ. ಎಲ್ಲ ಸಾಧನೆಗಳಿಗೂ ಸಮಾನ ಗೌರವ ಮತ್ತು ಸುರಕ್ಷಿತ ಆಯೋಜನೆಯ ಅಗತ್ಯ ಇದೆ. ಮಹಿಳಾ ಕ್ರಿಕೆಟ್ಗೆ ಸಿಗಬೇಕಾದ ಗೌರವವನ್ನು ನೀಡೋ ಮೂಲಕ ಸಮಾಜ ತನ್ನ ಪುರುಷಾಧಿಪತ್ಯದ ಧೋರಣೆಯನ್ನ ತಿದ್ಕೊಳ್ಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.